ನೀರು ಚೆನ್ನಾಗಿ ಹರಿದ್ರೆ ಬಂಗಾರದಂಥ ಬೆಳೆ, ಬಂಗಾರದಂಥ ಬೆಳೆ. ಆ ರಾಜಪ್ಪನ ದೇವರು 100 ವರ್ಷ ಕಾಪಾಡಲಿನಪ್ಪ. ಹೆಂಗೋ ಈ ಬಡವ್ರ ಮೇಲೆ ಕರುಣೆ ತೋರಿಸಿದ್ ನಪ್ಪನು.
ಅಪ್ಪ, ಅಪ್ಪ.
ಏಯ್, ಅಲ್ಲೇ ನಿಂತ್ಕ, ಅಲ್ಲೇ ನಿಂತ್ಕ, ಬರ್ಕೊಡ್ತು. ಯಾಕೆ ತುಂಬಿ ತೋಟಕ್ಕೆ ನೀನು ಬಂದಿರೋದು? ಹಾಂ, ಬರ್ಕೊಡ್ದು, ನೀನು ಅಲ್ಲೇ ಇರಬೇಕು. ಆ ಗಿಡಗಳೆಲ್ಲ ಒಣಗೋತಾವ ಅಷ್ಟೇ. ನಿನ್ನಂಥವ್ರು ತೋಟದ ಕಾಲಿಕ್ಕಿದ್ರೆ ಬರಬೇಡ.
ಅಪ್ಪ, ಯಾಕಪ್ಪ ನಾನು ಕಂಡ್ರೆ ಹಿಂಗಾಡ್ತೀಯ ನೀನು? ಹಾಂ, ನಾನು ಏನು ಮಾಡಬಾರ್ದು ತಪ್ಪು ಮಾಡಿದ್ದೀನಪ್ಪ?
ಮುಚ್ಚು ಬಾಯಿ. ಏನು ಮಾಡಿದ್ದೀನಿ ಅಂತ ಕೇಳ್ತಾ ಇದೆಯಾ? ಹಾಂ, ನೀನು ಮಾಡಿರೋದು ಒಂದಾ ಎರಡಾ? ನಾನು ಮುಂದೆ ನಿಂತ್ಕೊಂಬೇಡ ನೀನು. ಯಾಕೆ ಬಂದಿದ್ದು? ಯಾಕೆ ಬಂದಿದ್ದು? ನಾವೇನೋ ದೇವ್ರೆ ಅಂತ ಬೇರೆಯವ್ರ ಹತ್ರ ನೀರು ಬೀಸ್ಕೊಂಡು ನಮ್ಮ ಜೀವನ ನಾವು ಮಾಡ್ತಾ ಇದ್ರೆ ಅದನ್ನೂ ಹಾಳು ಮಾಡಕ್ಕೆ ಬಂದಿದ್ಯಾ? ನಡಿ ಇಲ್ಲಿಂದ. ತೋಟದಾಗಿಂದ ಹೂ ತೋಟದಕ್ಕೆ ನಿನ್ನಂಥವ್ರು ಬರ್ಕೊಡ್ತು. ದೇವ್ರ ಮೇಲಿಕ್ಕೋ ಹೂವು. ನಿನ್ನಂಥವ್ರು ಬಂದರೆ ಹೂವು ಎಲ್ಲ ಮೈಲಿಗೆ ಆಗ್ಬಿಡ್ತವೆ. ನಡಿ ಇಲ್ಲಿಂದ ಫಸ್ಟು.
ಅಪ್ಪ, ನನಗೆ ಕ್ಷಮಿಸ್ಬಿಡಪ್ಪ, ಏನೋ ತಪ್ಪಾಗೋಯ್ತಪ್ಪ. ನಾನು ಇವಾಗೆಲ್ಲ ತಿದ್ಕೊಂಡಿದ್ದೀನಪ್ಪ. ಅಪ್ಪ, ಬೈಬೇಡಪ್ಪ. ಅಕ್ಕನಾದ್ರೆ ಹಂಗೆ ನೋಡ್ಕೊಂತೀಯ, ನನ್ನನ್ನು ಯಾಕಪ್ಪ ಹಿಂಗೆ ಗದರ್ತಾ ಇದೆಯಾ? ನಾನು ಏನು ಮಾಡಿದ್ದೀನಪ್ಪ?
ಯಾವ ಮುಂದೆ ಸುದ್ದಿ ಮಾತಾಡ್ಕೂಡ್ದು. ಅವಳ ವಿಷಯ ನೀನು ಹೊಲ್ಸು ಬಾಯಾಗಿಂದ ಬರ್ಕೂಡ್ದಷ್ಟೇ. ಅದು ದೇವ್ರು, ಅದು ದೇವರು. ಅವಳಿಗೆ ಎಡ್ಕಾಲ್ಕಿರೋದು ನೀನು ಮಕ್ಕಕ್ಕಿಲ್ಲ. ನೀನು ಹೋಗ್ತೇಕಷ್ಟು ಬೆಂಕಿಕ್ಕ. ನಡಿಯ ಇಲ್ಲಿಂದ ಫಸ್ಟು, ನಡಿಯೇ. ನಿನ್ನಂಥವಳಲ್ಲೇ, ನಿನ್ನಂಥವಳಲ್ಲ ಅವಳು. ಒಂದು ವಾರ ಉಪವಾಸ ಬೇಕಾದ್ರೂ ಇರ್ತಾಳವಳು. ಒಬ್ರು ಹೊಟ್ಟೆ ಮೇಲೆ ಹೊಡೆಯೋ ಕೆಲಸ ಮಾಡಲ್ಲ. ನೀನು ಹಂಗಲ್ಲ, ನೀನು ಹಂಗಲ್ಲ. ನಿನ್ನಂಥ ನಾಗರಾವ್ ಜನ್ಮ ಕೊಟ್ಟನಲ್ಲ, ನಾನೇ ಎಲ್ಲ ಹೋಗಿ ಸಾಯ್ಬೇಕು. ಥೂ, ನಿನ್ನ ಮುಖ ನೋಡೋಕ್ಕೂ ನಂಗೆ ಬೇಜಾರು. ನಡಿ ಇಲ್ಲಿಂದ. ಏನಕ್ಕೆ ಇವಾಗ ನೀನು ನನ್ನನ್ನು ಮಾತಾಡ್ಸೋಕೆ ಬಂದಿರೋದು? ಹಾಂ, ನಮ್ಮ ನೆಮ್ಮದಿ ಹಾಳು ಮಾಡೋಕೆ ಬಂದಿದ್ಯಾ? ನಾವು ನೆಮ್ಮದಿಯಾಗಿದ್ದೀರಿ. ನಂಗಿರೋದು ಒಬ್ಬಳೇ ದ್ಯಾವಮ್ಮನ ಮಗಳು. ಇನ್ನೊಬ್ಬ ಮಗಳು ಯಾವತ್ತೋ ಸತ್ತೋದ್ಲು. ಏನಕ್ಕ ಇಷ್ಟು ಬಟ್ಟೆ ಹಾಕಿದ್ಯಾ, ಇಷ್ಟು ಒಡವೆ ಹಾಕಿದ್ಯಾ, ಏನು ಪ್ರಯೋಜನ? ಹಾಂ, ನೋಡೋರ್ ಕಣಕ್ಕೆ ಅಷ್ಟೇ ಚಂದ. ನಮ್ಮಂಥವ್ರ ಹತ್ರ ಎಲ್ಲನೂ ನೀವು ಮಾತಾಡಬಾರ್ದು. ನೀವೆಲ್ಲ ದೊಡ್ಡ ಸಾವುಕಾರರು. ಇಷ್ಟು ಬಟ್ಟೆ ಹಾಕಿದ್ಯಾ, ಇಷ್ಟು ಒಡವೆ ಹಾಕಿದ್ಯಾ, ನಮ್ಮಂಥ ಬಡವ್ರ ಹತ್ರ ನಿನ್ಗೇನು ಕೆಲಸ? ಹಾಂ, ಹೋಗು, ಮನೆಗೆ ಹೋಗು. ಇನ್ನೊಂದ್ಕಿತ ಏನಾದರೂ ನಮ್ಮ ತೋಟ ಕಡೆ ಬರೋದಾಗಲಿ, ನಮ್ಮ ಮನೆ ಕಡೆ ಬರೋದಾಗಲಿ ಮಾಡಿದಿ ಅಂದರೆ ಆಮೇಲೆ ಏನು ಮಾಡ್ತೀನಿ ಅಂತ ನೋಡು. ನಿಂಕ ಕೊಡ್ಬಾರ್ದು ಕೆಲಸ ಕೊಟ್ಬಿಡ್ತೀನಿ ನಿಂಕ.
ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ. ಅಕ್ಕನ ಮಾತ್ರ ಹಂಗೆ ನೋಡ್ಕೊಂತೀಯ, ನನ್ನ ಮಾತ್ರ ಹಿಂಗೆ ನೋಡ್ಕೊಂತೀಯ. ನಾನು ಏನು ಮಾಡಬಾರ್ದು ಮಾಡಿಲ್ಲಪ್ಪ.
ನಡಿ ಇಲ್ಲಿಂದ ಫಸ್ಟು, ನಡಿ.
ನೀನು ಹಳದನ್ನೆಲ್ಲ ಮರ್ತ್ಬಿಟ್ಟು ಸರೋಗಿದ್ಯಾ ಅಂತ ಎಷ್ಟು ಆಸೆ ಇಟ್ಕೊಂಡ್ ಬಂದಲ್ಲಪ್ಪ. ಯಾಕಪ್ಪ ಹಿಂಗೆ ಬೈತಾ ಇದೆಯಾ ನನ್ನನ್ನು? ಯಾಕಪ್ಪ?
ದ್ಯಾವಮ್ಮನ ಈ ಊರಿಗೆ ಕೊಟ್ಟು ಮದುವೆ ಮಾಡಿದ್ಮೇಲೆ ಅಲ್ಲಿ ನಮ್ಗೆ ಕೆಲಸ ಕಾರ್ಯ ಇಲ್ಲ ಅಂತ ನಿನ್ನ ಕರ್ಕೊಂಡು ನಾನು ಈ ಊರಿಗೆ ಬಂದಲ್ಲ. ಹಾಂ, ಬಂದ ಮೇಲೆ ಹೆಂಗೋ ಒಂದು ಮಗುಗೆ ಮದುವೆ ಆಯಿತು, ಇನ್ನೊಂದು ಮಗುಗೆ ಮದುವೆ ಮಾಡೋಣ, ಬೆಂಗಳೂರು ಪೇಟೆಗೆ ಹೋಗಿ ಏನೋ ಕೂಲಿ ನಾಲಿ ಮಾಡಿ ಜೀವನ ಮಾಡೋಣ ಅಂತ ನಾನು ಅನ್ಕೊಂಡ್ರೆ ನೀನು ಮಾಡಿದ ಕೆಲಸ ಏನೋ, ನೀನು ಮಾಡಿದ ಕೆಲಸ ಏನೋ? ಏಕ ದ್ಯಾವಮ್ಮನ ಇವತ್ತು ಬದುಕ್ತಾ ಇಲ್ಲ, ಬದುಕ್ತಾ ಇಲ್ಲ ಇವತ್ತು. ಅವಳಿಗೇನೋ ಒಳ್ಳೇದಾಗಿಲ್ಲ ಬಿಡು, ಹುಟ್ಟದಾಗಿಂದ ಬಡವಳಂಗೆ ಅವಳೆ, ಅವಳನ್ನ ಸಾಯೋವರೆಗೂ ಅವಳು ಬಡವಳಂಗೆ ಇರ್ತಾಳೆ. ಅವ್ಳ ಮಕ್ಳಿಗೆ ಎಷ್ಟು ಒಳ್ಳೇದಾಗೈತೆ. ಅವ್ರ ಮಕ್ಳಿಗೆ ಒಳ್ಳೇದಾಗಿರೋದು ದ್ಯಾವಮ್ಮನ ಹತ್ರ ಇರೋ ಒಳ್ಳೆ ಬುದ್ಧಿಯಿಂದ. ಇವತ್ತು ಅವ್ರ ಮೂರು ಜನ ಹೆಣ್ಮಕ್ಳು ಕೋಟಿ ಕೋಟಿಗಳಿಗೆ ಬದುಕ್ತಾವ್ರೆ. ನಿನ್ನಂಥ ಒಂದು 20 ಜನ ಕೊಂಡು ಬಿಸಾಕ್ತಾರೆ, ಹಂಗೆ ಬದುಕ್ತಾವ್ರೆ ಅವರು. ನೀನು ಮಾಡಿದ ಕೆಲಸ ಏನೋ? ನೀನು ಮಾಡಿದ ಕೆಲಸ ಏನು ಹೇಳೋ? ಹಾಂ.
ನಾನು ಮದುವೆ ಮಾಡೋಷ್ಟರಲ್ಲಿ ಅರ್ಜೆಂಟು ಅಂತ ನೀನು ಅಂಥ ಕೆಲಸ ಮಾಡಿದೆ. ಎಂಥ ಕೆಲಸ ಮಾಡಿದೆ ಹೇಳು, ಜ್ಞಾಪಕ ಮಾಡ್ಕ, ಏನು ಮಾಡಿದೆ ಅಂತ. ಫಸ್ಟು ನೀನು ಇಲ್ಲಿಂದ ಹೋಗ್ಬಿಡು. ನನಗೆ ಕೋಪ ಬರ್ತದಂದರೆ ಈ ಪೈಪ್ ಕಿತ್ತು ತಲೆ ಹೊಡೆದ್ಬಿಡ್ತೀನಿ. ಫಸ್ಟ್ ಇಲ್ಲಿಂದ ಜಾಗ ಖಾಲಿ ಮಾಡ್ಬೇಕು ನೀನು. ಇಷ್ಟೊತ್ತು ನಿಂಗೆ ಮರ್ಯಾದೆ ಕೊಟ್ಟೆ, ನಾನು ತಪ್ಪು ಮಾಡಿದೆ. ನಡಿ ಇಲ್ಲಿಂದ.
ಏನಮ್ಮ ದೇವಿ, ಚೆನ್ನಾಗಿದ್ಯಾ? ಊರಾಗ ಬಂದು ಜಾಸ್ತಿ ದಿನ ಆಯ್ತಂತೆ, ಏನು ಒಂದ್ ದಿವಸನೂ ಕಾಣಿಸಿಲ್ಲ. ಇವತ್ತೇನೋ ತೋಟದ ಕಡೆ ಬಂದ್ಬಿಟ್ಟಿದ್ಯಾ?
ಅವಳೇನಕ್ಕಪ್ಪ ಮಾತಾಡಿಸ್ತೀಯಾ? ಏನಕ್ಕೆ ಮಾತಾಡಿಸ್ತೀಯ ಅವಳನ್ನ? ಮೂರು ಬಿಟ್ಟೋಳು ಅವಳು. ಅಷ್ಟಲ್ದಿರ ಹೇಳೋರು ದೊಡ್ಡೋರು, ಮೂರು ಬಿಟ್ಟೋರು ಊರಿಗೆ ದೊಡ್ಡೋರು ಅಂತ. ಹಾಂ, ಮೂರು ಬಿಟ್ಟೋರೆ ಇವರು ಊರಿಗೆ ಇವಾಗ ಇವರೇ ದೊಡ್ಡೋರು. ಇವಳು ಗಂಡ ಚೇರ್ಮನ್ ಎಲ್ಲ. ಏನಕ್ಕೆ ಮಾತಾಡಿಸ್ತೀಯ ಅವ್ರನ್ನೆಲ್ಲ?
ಅವ್ವ, ಆಗಿದ್ದಾಗೋಯ್ತು ಇವಾಗ ಅದನ್ನೆಲ್ಲ ಗ್ಯಾಪ್ಸ್ಕೊಂಡು ಯಾಕೆ ಮವ? ಯಾವ್ಯಾವ ಟೈಮ್ಗೆ ಏನೇನಾಗಬೇಕು ಅದೆಲ್ಲ ನಡೀತಾ ಇರ್ತದೆ. ಸುಮ್ಮನೆ ಯಾಕೆ ಇವಾಗ ನೀನು ಗಲಾಟೆ ಮಾಡ್ತಾ ಇರೋದು? ಹಾಂ, ಅವ್ರ ಪಾಡು ಎಲ್ಲೇನೋ ಹೋಗ್ಕೊಳ್ಳಿ. ನೀ ಕದಿರ್ಮವ, ಆಗಿದ್ದಾಗೋಯ್ತು. ಪಾಪ ಹುಡುಗಿ ಏನೋ ಅಷ್ಟು ಬ್ಯಾಮಿಂದ ಬಂದವಳಲ್ಲ, ಮಾತಾಡಿಸ್ಬೇಕು ತಾನೇ?
ನೀನು ಮಾತಾಡಿಸ್ಬೇಡಪ್ಪ, ನೀನು ಮಾತಾಡಿಸ್ಬೇಡ. ಅವ್ರಕ ನಮ್ಗೆ ಆಗಲ್ಲ. ನಂಗೆ ಅವಳು ನೋಡಿದ್ರೆ ಮೈ ಕೈಯೆಲ್ಲ ಗಪ ಗಪ ಅಂತ ಉರಿತದೆ, ಮೈ ಕೈಗೆಲ್ಲ ಬೆಂಕಿ ಅಂಟ್ಕೊಂಡಂಗೆ ಆಗ್ತದಪ್ಪ. ಅವಳು ಫಸ್ಟ್ ಇಲ್ಲಿಂದ ಹೋಗು ಅಂತ ಹೇಳಪ್ಪ.
ಮವ, ಎಲ್ಲೇನೋ ಹೋಗ್ಲಿಕ್ಕೆ ಅಂತೀರ್ ಮವ, ಏನು ಮಾಡ್ತೀಯ ಮವ? ಹಾಂ, ಏನು ಮಾಡೋಕ್ಕಾಗ್ತದೆ? ಹಂಗೆ ಅನ್ನಕ್ಕಾಗ್ತದ? ನಮ್ಮವ್ರು ನಾವು ಬಿಟ್ಕೊಡಕ್ಕಾಗ್ತದೆ ಮವ? ಹಾಂ.
ದೇವಪ್ಪ, ನನ್ಗೆ ಯಾವತ್ತೂ ನಿನ್ನ ಹತ್ರ ಜೋರಾಗಿ ಮಾತಾಡ್ದನಲ್ಲ. ಇವಾಗ ಇಲ್ಲಿ ಅವಳಿರ್ಬೇಕು, ಇಲ್ಲ ನಾನಿರಬೇಕು. ನಿಂಗೆ ಯಾರು ಬೇಕಂತ ಹೇಳು.
ನಾನೇ ಓದ್ತೀನಪ್ಪ, ನಾನೇ ಓದ್ತೀನಿ. ನನ್ನಿಂದ ನಿಮ್ಗೆಲ್ಲ ಬೇಜಾರು ಯಾಕಪ್ಪ, ನಾನೇ ಓದ್ತೀನಿ. ಬಾವಾ ಚೆನ್ನಾಗಿದ್ದೀರಾ ಬಾವಾ?
ಹ್ಞೂನಮ್ಮ, ಚೆನ್ನಾಗಿದ್ದೀರಿ. ಮಗನೂ ಸೊಸೆ ಹೆಂಗವ್ರಮ್ಮ?
ಹ್ಞೂ ಬಾವಾ, ಚೆನ್ನಾಗವ್ರೆ. ಸವಿತಾ, ಕವಿತಾ, ಶೋಭಿತಕ್ಕೆಲ್ಲ ಮದುವೆ ಮಾಡಿದ್ದೀರಿ. ನಮ್ಗೊಂದು ಮಾತು ಹೇಳಿಲ್ಲಲ್ಲ ಬಾವಾ.
ಈ ಮನೆ ಆಳಿನ ಕೂಗಕ್ಕ ಡೋಳು ಮೇಳ ಎಲ್ಲ ಎತ್ಕೊಂಡು ಹೋಗ್ಬೇಕಾಗಿತ್ತು. ಈ ಅಮ್ಮನ ಕರ್ಕೊಂಬರಕ್ಕ ಒಂದು ಬಂಗಾರದೊಂದು ಪಲ್ಲಕ್ಕಿ ಮಾಡಿಸಿ ಎತ್ಕೊಂಬರ್ಬೇಕಾಗಿತ್ತು ಈ ಅಮ್ಮನ ಅಲ್ಲಿಂದ ಇಲ್ಕ. ಲೇ, ಕಳಿಸ್ತಿ ಇಲ್ಲ ನೋಡು, ಯಾವತ್ತೂ ನಾನು ನಿನ್ನ ಗದ್ರದನಲ್ಲ. ಫಸ್ಟ್ ಇವಳು ಇಲ್ಲಿಂದ ಹೊಲ್ಟೋಗ್ಲಿ.
ಸರಪ್ಪ, ಸರಿ, ನಾನು ಹೊರಟೋಗ್ತೀನಿ. ಯಾಕಪ್ಪ ನಿಮ್ಗೆಲ್ಲ ಬೇಜಾರು, ಹೊರಟೋಗ್ತೀನಿ.
ಕಳೆದು ಹೋಗ್ಬಿಡತ್ತ, ಹೋಗ್ಬಿಡು, ನಾಶವಾಗಿ ಹೋಗು.
ಮವ, ಯಾಕೆ ಮವ ಪಾಪ ಹುಡುಗಿ? ಹಾಂ.
ದೇವಪ್ಪ, ನಿಂಗೆ ತಿಳಿದಿದ್ದ ವಿಷಯ ಏನದ ದೇವಪ್ಪ? ಅವ್ರು ಮಾಡಿದ್ದು ಸರಿನೇನಪ್ಪ? ನೀನೇ ಹೇಳು, ಅವ್ರು ಮಾಡಿದ್ದು ಸರಿನಾ? ಹಾಂ.
ಮವ, ಸುಮ್ಮನೆ ನಾವು ಅವ್ರನ್ನೆಲ್ಲ ಬೈಕಂತೀರಿ. ಅವ್ರಿಗೆ ಆ ಟೈಮು ಏನು ಮಾಡೋಕ್ಕಾಗಲ್ಲ. ಯಾವ ಟೈಮ್ಗೆ ಏನಾಗಬೇಕೋ ಅದಾಗುತ್ತೆ. ಎಲ್ಲ ನಾವು ಹೋಗ್ಲಿ ಬಿಡು ಮವ, ಅದ್ರ ಬಗ್ಗೆ ಯೋಚನೆ ಮಾಡಬೇಡ.
ಅಷ್ಟೇ ಬಿಡಪ್ಪ, ಅವ್ರವ್ರು ಮಾಡಿದ್ದು ಅವ್ರವರೇ ಊಟ ಮಾಡ್ತಾರೆ.
ಮವ, ಹೂಗಳು ಜಾಸ್ತಿ ಅವೆ. ಏನು ಮಾಡೋದು ಇವಾಗ? ಮಾರ್ಕೆಟ್ಗೆ ಹಾಕ್ಬಿಡೋದಾ, ಇಲ್ಲ ಅವ್ರನ್ನೇ ಏನೇನೋ ಬಂದು ಎತ್ಕೊಂಡು ಹೋಗು ಅಂತ ಹೇಳೋದಾ?
ಅವ್ರನ್ನೇ ಅಂತಂದರೆ ಜಾಸ್ತಿ ಇದು ಮಾಡ್ತಾರಪ್ಪ, ನಾವೇ ಎತ್ಕೊಂಡಾಗ ಹಾಕ್ಬಿಟ್ಟು ಬರೋಣ ನಡಿ.
ಹ್ಞೂ ಸರಿ ಮವ.
ಎಂತ ಗಾಚಾರ ಆಯಿತು ನಮ್ಮ ಪೆದ್ದಿ ಬೇರೆ ಏನು ಮಾಡ್ತಾಳೋ ಏನೋ. ಹಾಂ, ಒಳ್ಳೆ ಕೆಲಸ ಆಯ್ತಲ್ಲಪ್ಪ. ಯಾವನಪ್ಪ ಎತ್ಕೊಂಬಂದು ಇಲ್ಲಿ ಬಿಟ್ಬಿಟ್ಟು ಹೋಗಿರೋದು ನನ್ನನ್ನು. ಅವ್ನ ಮಗ ಮುಚ್ಚೋಗ, ಅವ್ನು ಎಗುರು ಬಿದ್ದೋಗ, ಅವ್ನಿಗೆ ಬರ್ಬಾರ್ದು ಬರ, ಒಂದು ಕರಿನಾಗ್ಲೋ ಕಚ್ಚ, ಅವನೇನ್ರು ಮುಂಡಾಗ ಹೋಗ, ಹೊಟ್ಟೆ ಹೊರ್ತೋಗ. ಹಂಗೆ ಅವ್ನ ಕೈ ಕೈ ಸಿಕ್ಕಬೇಕು, ಸಾಯ್ಸಾಕ್ಬಿಡ್ತೀನಿ ಕತ್ತಿಸ್ಬಿಟ್ಟು. ಬೆಳಗ್ಗೆ ಇಡ್ಲಿ ಬೇರೆ ತಿಂದಿರೋದು, ಹೊಟ್ಟೆ ಬೇರೆ ಹಸಿತೈತೆ. ಯಾರ ಹತ್ರ ಹೇಳ್ಕೊಂಡೆ ನನ್ನ ಬಾಧೆ? ಯಾವುದೋ ಕಾಡಾಗ ತಂದು ಬಿಟ್ಬಿಟ್ಟು ಹೋಗ್ಬಿಟ್ಟವನು. ಎತ್ತಿಂದ ಎತ್ತು ನೋಡಿದ್ರು ಮರಗಳು ಗಿಡಗಳೇ. ಹೆಂಗೆ ಇಲ್ಲಿಂದ ನಾನು ಹೋಗೋದು? ಹಾಂ, ಒಳ್ಳೆ ಕೆಲಸ ಆಯ್ತಲ್ಲ.
ಎಲ್ಲ ರಾಧಮ್ಮನಿಂದನೇ ಆಗಿತ್ತು. ಅವಳು ಒಟ್ಟುರ್ತೋಗ ಅವಳಿಗೇನೋ ಪಟೇಲ್ಗ ಅವನೇ ಚೆನ್ನಾಗಿ ನೋಡ್ಕೊಂತಾನೆ. ನನ್ನ ಪೆದ್ದ ಮಗಳನ್ನ ಯಾರು ನೋಡ್ಕೊಂತಾಳೆ? ಆ ಪೆದ್ದಿ ಅದೇನು ಮಾಡ್ತಾಳೋ ಅದೇನೋ. 3 ದಿವಸ ಆಯಿತು ಮನೆ ಬಿಟ್ಟು, ಅದೆಷ್ಟು ಅಳ್ತಾಳೋ ಏನೋ ನನ್ನ ಮಗು ಪಾಪ. ನನ್ನ ಮಗು ಪಾಪ ಅವಳು ಕೋಳಿ ತಂದ್ಕೊಡಮ್ಮ ಕೋಳಿ ತಂದ್ಕೊಡಮ್ಮ ಅಂತಂತ ಇದ್ಲು. ನಾನು ಕೋಳಿನೂ ತಂದ್ಕೊಡಿಲ್ಲ, ಏನೂ ಇಲ್ಲ. ಪೆದ್ದ ಮುಂಡೆ ಉಪವಾಸ ಮಲ್ಕೊಂಡಿತ್ತದ ನನ್ನ ಮಗು. ನಮ್ಮ ಅಮ್ಮನಿಲ್ಲ ಅಂತ ಎಷ್ಟು ಗೋಳಾಡ್ತಾ ಇತ್ತಾಳೋ ಏನೋ. ಅಯ್ಯೋ ಪಾಪ, ಯಾರೂ ಇಲ್ಲ, ಕಟ್ಕೊಂಡಿರೋ ಗಂಡು ಇಲ್ಲ, ಹೊಟ್ಟೆ ಹುಟ್ಟಿರೋ ಮಗನೂ ಇಲ್ಲ, ಒಬ್ಳೇ ಒಬ್ಳು ನನ್ನ ಮಗು ಅದೆಷ್ಟು ದಿಗಿಲು ಬೀಳ್ತಾ ಇತ್ತಾಳೋ ಅದೇನು ಕತೆನೋ. ಫಸ್ಟ್ ನಾನು ಇಲ್ಲಿಂದ ತಪ್ಸ್ಕೊಂಡು ಹೋಗ್ಬೇಕು. ಬೆಳಕಾಗ್ಲಿ ಇರು, ಇಲ್ಲಿಂದ ತಪ್ಸ್ಕೊಂಡು ಹೋಗ್ತೀನಿ. ಏನಾದ್ರು ಕಳ್ತಡಿ, ಊಟನೂ ಇಲ್ಲ ಯಾವುದೂ ಇಲ್ಲ, ಅದು ಮಲ್ಕೊಳ್ಳೋಣ.
ತಿನ್ಲಿ ತಿನ್ಲಿ. ಓಹೋ, ನಿಂತೋತವಳೆ ಚೆನ್ನಾಗಿ. ಹಾಂ, ಅದೇನೋ ಹೇಳ್ತಾರೆ ಚಿಂತಿಲ್ದವ್ರಿಗೆ ಸಂತಾಗೂ ನಿತ್ಯ ಅಂತ. ನಿಂತೋಗಿ ನಿಂತೋಗು, ಎದ್ಬಿಟ್ಟು ತಿನ್ನು. ನನ್ನ ಕೆಲಸ ಮುಗಿಯೋವರೆಗೂ ನಿಂತಿದೆ ಇದೇ ಶಿಕ್ಷೆ. ನನ್ನ ಕೆಲಸ ಆದಮೇಲೆ ಕರ್ಕೊಂಡೋಗಿ ಊರ ಹತ್ರ ಬಿಸಾಕ್ಬಿಟ್ಟು ಬರ್ತೀನಿ ನಿನ್ನ. ಮಲ್ಕೊ ಮಲ್ಕೊ, ನಿದ್ದೋಗು. ಓ, ಬೆಳಗ್ಗೆ ತಂದು ಕೊಟ್ಟಿರೋ ಇಡ್ಲಿಗಳೆಲ್ಲ ತಿಂದಾಕ್ಬಿಟ್ಟವಳೆ, ಒಂಚೂರು ಬಿಟ್ಟಿಲ್ಲ, ಎಲ್ಲ ತಿಂದಾಕೊಳ್ಳೆ. ಹಾಂ ಹ್ಞೂ, ಮಲ್ಕ ಮಲ್ಕ ಮಲ್ಕ, ಬೀಗ ಹಾಕೊಂಡು ಹೋಗ್ತೀನಿ, ಬೆಚ್ಚಗೆ ಮಲ್ಕ. ತಪ್ಸ್ಕೊಂಡೆ ಏನೋ ಹೋದಳ? ಹಾಂ ಹ್ಞೂ, ಇಲ್ಲ ಬಿಡಿ, ಇಲ್ಲ, ಯಾಕೆ ಸುಮ್ಮನೆ ಯೋಚನೆ ಮಾಡೋದು? ಇಲ್ಲ ಬಿಡಿ, ತಪ್ಸ್ಕೊಂಡು ಹೋಗೋ ಚಾನ್ಸೇ ಇಲ್ಲ. ಸರಿ, ಬೆಳಗ್ಗೆ ಬಂದು ಏನೋ ದೋಸೆನೋ ಇಡ್ಲಿನೋ ತಂದಿಕ್ಬಿಟ್ಟ ಮೆಲ್ಲಗೆ ಜಾಗ ಖಾಲಿ ಮಾಡೋಣ.